ಕರ್ತನಲ್ಲಿ ಕರೆಯಲ್ಪಟ್ಟಂಥ ಎಲ್ಲ ಸಹೋದರ ಸಹೋದರಿಗಳಿಗೆ ಮುಂಜಾನೆಯ ವಂದನೆಗಳು. ದೇವರ ಕೃಪೆಯಿಂದ, ಆತನ ಕರುಣೆಯಿಂದ ಮತ್ತೊಂದು ಆವರ್ತಿ ಆತನ ಪಾದ ಬಳಿಯಲ್ಲಿ ಬೆಳಗಿನ ಸಮಯದಲ್ಲಿ ಬರುವಂತೆ ತಂದೆಯ ದೇವರು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಂದೆಯ ದೇವರಿಗೂ ಯೇಸುಕ್ರಿಸ್ತನಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸೋಣ. ಈ ದಿನದ ಪರಲೋಕ ಮನ್ನವನ್ನು ಧ್ಯಾನ ಮಾಡಿಕೊಳ್ಳೋಣ. ನವೆಂಬರ್ 10ನೇ ತಾರೀಕು. ಪ್ರೀತಿ ಏನಿದೆ, ಹೇಗಿದೆ ಅನ್ನುವಂಥ ಒಂದು ವಿಷಯದಲ್ಲಿ ಇಲ್ಲಿ ಮಾತಾಡ್ತಾರೆ. 1 ಕೊರಿಂಥ 13ನೇ ಅಧ್ಯಾಯ 4 ಮತ್ತು 6ರಲ್ಲಿ, ಅನ್ಯಾಯವನ್ನು ನೋಡಿ ಸಂತೋಷ ಪಡದೆ ಸತ್ಯಕ್ಕೆ ಜಯವಾಗುವಲ್ಲಿ ಸಂತೋಷ ಪಡುತ್ತದೆ. ನೋಡಿ, ಇಲ್ಲಿ ಪ್ರೀತಿ ಬಗ್ಗೆ ಮಾತಾಡ್ತಾರೆ. ಏನಂದರೆ, ಪ್ರೀತಿ ಅಂದರೆ ಏನು ಅಂದರೆ, ಇಲ್ಲಿ ಪೌಲರು ಯಾವ ಪ್ರೀತಿ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದರೆ, ಯಾಕೆ ಅಂತಂದರೆ, ಪ್ರೀತಿ ಅಂತಂದರೆ ಹಲವಾರು ಪ್ರೀತಿಗಳು ಇದ್ದಾವೆ. ಒಂದು ಪ್ರಾಣಿ ಪಕ್ಷಿಗಳು, ಮನುಷ್ಯರು ಪ್ರೀತಿ ಮಾಡುವಂಥದ್ದು, ಅಥವಾ ಕಪಟದ ಪ್ರೀತಿಗಳು, ಸ್ವಾರ್ಥ ಪ್ರೀತಿಗಳು, ಈ ರೀತಿ ಹಲವಾರು ಪ್ರೀತಿಗಳು ಇದ್ದಾವೆ. ಈ ಪ್ರೀತಿ ಅಂದರೆ ಗ್ರೀಕ್ ಪದ ನಂಬರು 26 ಅಗಾಪೆ ಅನ್ನುವಂಥ ಪ್ರೀತಿ ಅಂತ ಹೇಳ್ತಾರೆ. ಈ ಪ್ರೀತಿಗೆ ಡೆಫಿನೇಷನ್ನು, ಅರ್ಥಗಳು ಬೇಕಾದಷ್ಟು ಕೆಲವು ವಾಕ್ಯಗಳಿದ್ದಾವೆ. ಇದು ಸಹೋದರರ ಪ್ರೀತಿಗಳು, ವಾತ್ಸಲ್ಯ, ಒಳ್ಳೆಯ ಪ್ರೀತಿ, ಇಚ್ಛೆ, ಉಪಕಾರ ಅನ್ನುವಂಥ ಅನೇಕ ಅರ್ಥಗಳನ್ನು ಕೊಡ್ತದೆ. ಇದನ್ನು ಒಂದು ಸ್ತ್ರೀಗೆ ಹೋಲಿಕೆ ಮಾಡಿ ಮಾತಾಡ್ತಾರೆ. ನಾವು ಜ್ಞಾನೋಕ್ತಿಯಲ್ಲಿ ನೋಡ್ತೀವಿ, ಯೇಸು ಕ್ರಿಸ್ತನನ್ನು ಜ್ಞಾನವೆಂಬಾಕೆ ಅಂತ ಕರೀತಾರೆ. ಈಗ ಪ್ರೀತಿ ಬಗ್ಗೆ ನಾವು ನೋಡುವಾಗ, ತಂದೆಯಾದ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟರು. ಹಾಗಾದರೆ ತಂದೆಯಾದ ದೇವರು ಅವರಲ್ಲಿ ಇದ್ದಂಥ ಪ್ರೀತಿ ಅದು ಅಗಾಪೆ ಎನ್ನುವಂಥ ಪ್ರೀತಿ. ಏನು ಅಂದರೆ, ಲೋಕದಲ್ಲಿ ಎಲ್ಲ ಮನುಷ್ಯರು ಆತನಿಗೆ ಎಷ್ಟು ದ್ರೋಹ ಮಾಡಿದ್ದರು, ಎಷ್ಟು ವೈರಿಗಳಾಗಿದ್ದರು, ಎಷ್ಟು ತಪ್ಪು ಪಾಪಗಳನ್ನು ಮಾಡಿದರು, ತಂದೆಯಾದ ದೇವರು ಏನು ಮಾಡಿದ್ರಂತೆ, ಎಲ್ಲರ ಮೇಲೆ ಪ್ರೀತಿಯನ್ನು ತೋರಿಸಿ ತನ್ನ ಮಗನನ್ನೇ ಕೊಟ್ಟುಬಿಟ್ರು. ಅಂದರೆ ನಾವು ಆತನಲ್ಲಿದ್ದಂಥ ಪ್ರೀತಿ ಎಂಥ ಪ್ರೀತಿ ಅಂತ ನಾವು ಅರ್ಥ ಮಾಡ್ಕೊಬೇಕು. ಅದೇ ರೀತಿ ಆತನ ಮಗನಲ್ಲಿ, ತನ್ನ ಒಬ್ಬನೇ ಮಗನು, ಅವರಲ್ಲಿ ಯೇಸು ಕ್ರಿಸ್ತರಲ್ಲಿ ಎಂಥ ಪ್ರೀತಿ ಇತ್ತಪ್ಪ ಅಂದರೆ, ಎಲ್ಲ ಸೃಷ್ಟಿಗಳನ್ನು ಪ್ರೀತಿಸಿ ಎಲ್ಲವನ್ನು ಪ್ರೀತಿಯಿಂದ ಸೃಷ್ಟಿ ಮಾಡಿ ತಂದೆಯ ಚಿತ್ತದಂತೆ ಎಲ್ಲ ಮಕ್ಕಳಿಗೋಸ್ಕರ ತನ್ನ ಜೀವವನ್ನು ಪ್ರೀತಿಯಿಂದ, ಸಂತೋಷದಿಂದ, ಹಿಂಸೆ, ನೋವು, ಸಂಕಟಗಳನ್ನು ತಾಳಿ ತನ್ನ ಜೀವವನ್ನು ಅರ್ಪಿಸಿದ್ರು. ಅದು ನಿಜವಾದಂಥ ಪ್ರೀತಿ. ಮತ್ತು ಶಿಷ್ಯರಲ್ಲಿ ಒಬ್ಬನಾದಂಥ ಯೂದ ತನ್ನನ್ನು ಹಿಡಿದುಕೊಟ್ಟರೂ ಸಹಿತ ಆತನನ್ನು ಪ್ರೀತಿ ಮಾಡಿದ್ರು. ಆತನನ್ನು ಕ್ಷಮಿಸಬೇಕು ಅಂತ ಒಂದು ಮನಸ್ಥಿತಿ ಇತ್ತು, ಆದರೆ ಆತನು ಬಂದು ಕ್ಷಮೆ ಕೇಳಲಿಲ್ಲ. ನೋಡಿ, ಎಷ್ಟೊಂದು ಪ್ರೀತಿಯನ್ನು ಇಟ್ಟಿದ್ರು. ಇವೆಲ್ಲ ಅಗಾಪೆ ಎನ್ನುವಂಥ ಪ್ರೀತಿ ಅಂತ ನಾವು ನೋಡ್ತೀವಿ. ಅದೇ ರೀತಿ ಸೌಲನ ಮಗನಾದಂಥ ಯೋನಾತಾನನು ದಾವೀದನನ್ನು ಎಷ್ಟೊಂದು ಪ್ರೀತಿ ಮಾಡಿದರು. ಅವರಿಗೋಸ್ಕರ ಇಬ್ಬರು ಒಂದೇ ಆತ್ಮ ಥರ ಇದ್ದರು. ಅವರಲ್ಲಿದ್ದಂಥ ಅದು ಅಗಾಪೆ ಎನ್ನುವಂಥ ಪ್ರೀತಿ ನಾವು ನೋಡ್ತೀವಿ. ಮತ್ತು ಯೋಬನ ಪ್ರೀತಿ ನಾವು ನೋಡ್ಬೋದು, ದಾವೀದನ ಪ್ರೀತಿ ನೋಡ್ಬೋದು. ತಂದೆಯಾದ ದೇವರಲ್ಲಿ ಅವರು ಅದೇ ರೀತಿ ಯಥಾರ್ಥವಾದಂಥ ಮನಸ್ಸಿನಿಂದ ದೇವರನ್ನ ಪ್ರೀತಿಸಿದಂಥ ವ್ಯಕ್ತಿಗಳಾಗಿದ್ದರು. ಇಲ್ಲಿ ಪ್ರೀತಿ ಅನ್ಯಾಯವನ್ನು ನೋಡಿ ಸಂತೋಷ ಪಡದೆ ಸತ್ಯಕ್ಕೆ ಜಯವಾಗುವಲ್ಲಿ ಸಂತೋಷ ಪಡ್ತದೆ ಎಂದರು. ಅಂಥ ಪ್ರೀತಿ ನಮ್ಮಲ್ಲಿ ಇರುವುದಾದರೆ ಅದು ಏನು ಮಾಡ್ತದಪ್ಪ ಅಂತಂದರೆ, ನಮ್ಮ ಮನಸ್ಸಿನಲ್ಲಿ ಸರಿ ತಪ್ಪು ಎಂಬುದು ಭದ್ರವಾಗಿ ಬೇರೂರಿರಬೇಕು. ಅಂದರೆ ಇದು ಸತ್ಯ, ಇದು ಅಸತ್ಯ, ಇದು ನ್ಯಾಯ, ಅದು ಅನ್ಯಾಯ ಅನ್ನುವಂಥ ತಿಳುವಳಿಕೆ ನಮ್ಮಲ್ಲಿರುವಾಗ, ತಪ್ಪು ಮಾಡುವಾಗ, ಪಾಪಗಳನ್ನು ಮಾಡುವಾಗ ನಾವು ಅದರಲ್ಲಿ ಆನಂದ ಪಡ್ತಾ ಇದ್ದೀವಾ, ಅದರಲ್ಲಿ ಸಂತೋಷ ಪಡ್ತಾ ಇದ್ದೀವಾ ಅನ್ನುವಂಥದ್ದನ್ನು ಯೋಚನೆ ಮಾಡಬೇಕು. ಅದೇ ರೀತಿಯಲ್ಲಿ ನ್ಯಾಯವಾಗಿ ಇರುವಾಗ, ಸತ್ಯಕ್ಕೆ ಜಯವಾಗುವಾಗ ನಮ್ಮ ಮನಸ್ಸುಗಳು ಏನಾಗಬೇಕಪ್ಪ ಅಂದರೆ, ನಮಗದು ನಷ್ಟ ಆಗಿದ್ದರು, ಅದು ನಮ್ಮವರಾಗಿದ್ದರು, ನಾವೇನಾಗಿರ್ಬೇಕು ಅಂದರೆ ಅವರು ತಪ್ಪು ಮಾಡದೆ ಸತ್ಯವಾಗಿ ನಡೆಯುವಾಗ ಅದರಲ್ಲಿ ಸಂತೋಷವನ್ನು ಪಡ್ತೇವೆ. ಉದಾಹರಣೆಗೆ ಕೆಲವು ಜನಗಳು ತಪ್ಪು ಮಾಡಿದರೆ, ಪಾಪ ಮಾಡುವಾಗ, ಅವರ ಕುಟುಂಬದವರು ದ್ರೋಹ ಮಾಡಿದಾಗ, ಏನಾದರೂ ಅನ್ಯಾಯವನ್ನು ಮಾಡಿದಾಗ ಸಂತೋಷ ಪಡ್ತಾರೆ, ಹಬ್ಬಗಳನ್ನು ಆಚರಿಸ್ತಾರೆ, ಪಟಾಕಿಗಳನ್ನು ಹೊಡಿತಾರೆ. ಆದರೆ ಸತ್ಯಕ್ಕೆ ಜಯವಾದಾಗ ಯಾರಾದರೂ ಸಹಿತ ಅದನ್ನು ಸಂತೋಷವಾಗಿ ಪಡ್ತಾರ, ಸಂತೋಷ ಅಂತ ಯೋಚನೆ ಮಾಡಲ್ಲ. ನ್ಯಾಯಗಳಲ್ಲಿ, ಕೋರ್ಟ್ಗಳಲ್ಲಿ, ವಿಷಯಗಳಲ್ಲಿ ಸತ್ಯಕ್ಕೆ ಜಯವಾದಾಗ ಅವರು ತುಂಬ ದ್ವೇಷವನ್ನು ಕಾರ್ತಾರೆ, ಅಸೂಯೆಯನ್ನು ಪಡ್ತಾರೆ. ಎಷ್ಟೊಂದು ಜನಗಳು ಲೋಕದಲ್ಲಿ ನಾವು ನೋಡ್ತೀವಿ. ಆದರೆ ದೇವರ ಮಕ್ಕಳಲ್ಲಿ ಆ ಗುಣಗಳು ಇರಬಾರ್ದು ಅಂತ ಹೇಳ್ತಾರೆ. ಕೀರ್ತನೆ 10:3 ಲೋಕದ ಜನಗಳ ಮೇಲೆ ಜನರ ಪ್ರೀತಿ ಅನ್ಯಾಯಕ್ಕೆ ಜಯವಾಗುವುದರಲ್ಲಿ ಸಂತೋಷ ಪಡುತ್ತದೆ ಅಂತ ಹೇಳ್ತಾರೆ. ರೋಮ 1:37 ಇಂಥವರಿಗೆ ಮರಣ ನಿಶ್ಚಯವಾಗಿರ್ತದೆ ಅಂತ ಹೇಳ್ತಾರೆ. ಕೀರ್ತನೆ 9:7 ದಾವೀದನು ಅವರ ಜೀವಿತದಲ್ಲಿ ದೇವರು ಅನೇಕ ಅದ್ಭುತ ಕಾರ್ಯಗಳನ್ನು ಮಾಡಿದಾಗ ಆತನ ಹೆಸರನ್ನು ಹೇಳಿ ಅವನ್ನೆಲ್ಲ ಇದು ಮಾಡ್ಕೊಂಡು ಸತ್ಯಕ್ಕೆ ಜಯ ಆಯಿತು, ನನ್ನ ದೇವರು ನನ್ನ ರಕ್ಷಣೆ ಮಾಡಿದ್ರು, ನಾನು ಯಾವ ಅನ್ಯಾಯವನ್ನು ಮಾಡಲಿಲ್ಲ, ಆತನ ನಂಬಿಕೆಗೆ ನನಗೆ ಸರಿಯಾದ ಪ್ರತಿಫಲ ಕೊಟ್ಟರು ಅಂತ ಹೇಳಿ ದೇವರಲ್ಲಿ ಆತನೇನು ಮಾಡ್ತಾನೆ, ಸಂತೋಷವನ್ನು ಪಡ್ತಾರೆ. ಇದು ನಿಜವಾದಂಥ ಪ್ರೀತಿ ಅಂತ ನಾವು ನೋಡ್ತೀವಿ. ದಾವೀದ ಕೀರ್ತನೆ 119:16 ನಿನ್ನ ನಿಬಂಧನೆಗಳಲ್ಲಿ ನಾನು ಉಲ್ಲಾಸ ಪಡ್ತೇನೆ ಅಂತ ಹೇಳ್ತಾರೆ. ಯಾಕಂದರೆ ದೇವರ ಮೇಲೆ ಅಷ್ಟು ಯಥಾರ್ಥವಾದಂಥ ಪ್ರೀತಿಯನ್ನು ಇಟ್ಟಿದ್ರು. ಯಾರು ನಿಜವಾದಂಥ ಪ್ರೀತಿ ಇಟ್ಟಿರ್ತಾರೋ ಅವರು ದೇವರು ಆತನು ಮಾಡಿದ ಅದ್ಭುತ ಕಾರ್ಯಗಳನ್ನೆಲ್ಲ ಏನು ಮಾಡ್ತಾರೆ? ಕೊಂಡಾಡ್ತಾರೆ, ಸಂತೋಷ ಪಡ್ತಾರೆ. ಇಬ್ರಿ 10:34ರಲ್ಲಿ ಪೌಲರು ಹೇಳ್ತಾರೆ, ಹಿಂದೆ ನೀವು ಕಷ್ಟಾನುಭವವೆಂಬ ಹೋರಾಟದಲ್ಲಿ ಎಲ್ಲವನ್ನು ಸಹಿಸ್ಕೊಂಡ್ರಿ, ನಿಂದೆ, ಅಪಮಾನ, ನಷ್ಟ ಎಲ್ಲವನ್ನು ತಾಳ್ಮೆಯಿಂದ ಸಹಿಸಿಕೊಂಡು ಸಂತೋಷಪಟ್ರಿ. ಅಂದರೆ ಸತ್ಯಕ್ಕೆ ಜಯ. ಅಂದರೆ ಈಗ ನಮಗೆ ಕಷ್ಟಗಳು, ನಿಂದೆಗಳು, ಅಪಮಾನಗಳು ಸತ್ಯದಲ್ಲಿ ನಡೆಯುವಾಗ ಬರುವಾಗಲೂ ಸಹಿತ ಅದಕ್ಕೆ ಒಂದು ದಿನ ಜಯ ಸಿಗುತ್ತಂತೆ. ಆವಾಗ ನಮಗೆ ತುಂಬ ಸಂತೋಷ ಪಡ್ತದೆ ಅಂತ ಪೇತ್ರ 1:8ರಲ್ಲೂ ಹೇಳ್ತಾರೆ. ನಾವು ಆತನನ್ನು ನೋಡದೇ ಇದ್ದರೂ ಸಹ ಆತನನ್ನು ಪ್ರೀತಿಸ್ತಾ ಇದ್ದೀವಿ, ಇದು ನಿಜವಾದಂಥ ಪ್ರೀತಿ. ಆದರೆ ಮುಂದೆ ಅದಕ್ಕೆ ತಕ್ಕ ಪ್ರತಿಫಲವನ್ನು ಕೊಟ್ಟಾಗ ತುಂಬ ಸಂತೋಷ ಅಂತ ಹೇಳ್ತಾರೆ. ಅದೇ ರೀತಿ ನಮ್ಮ ಪ್ರೀತಿ ಯಾವ ರೀತಿ ಇರಬೇಕು ಅಂತಂದರೆ ನಿಷ್ಕಲ್ಮಶವಾದಂಥ ಯಥಾರ್ಥವಾದಂಥ ಪ್ರೀತಿ ಇರಬೇಕು. ಉದಾಹರಣೆಗೆ ಕಪಟದ ಪ್ರೀತಿಯನ್ನು ನಾವು ನೋಡಬೇಕಾದ್ರೆ ಯಾವ ರೀತಿ ಇರ್ತದಪ್ಪ ಅಂದರೆ, ಯೂದ ಯೇಸು ಕ್ರಿಸ್ತರನ್ನ ಗುರುವೇ ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ? ಹಿಡ್ಕೊಡ್ತಾನೆ. ಇದು ಕಪಟವಾದಂಥ ಪ್ರೀತಿ. ಅದೇ ಪೇತ್ರನು ಏನು ಮಾಡ್ತಾರೆ? ನಿಜವಾದಂಥ ಪ್ರೀತಿ ಇತ್ತು, ಆದ್ದರಿಂದ ಆತನು ಹೊರಗಡೆ ಹೋಗ್ಬಿಟ್ಟು, ಅಯ್ಯೋ ನಾನು ಯೇಸು ಕ್ರಿಸ್ತನನ್ನು ಯಾರೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ನಲ್ಲ ಅಂತ ಕ್ಷಮೆ ಕೇಳಿ ಪಶ್ಚಾತ್ತಾಪಪಟ್ಟು ಕಣ್ಣೀರಿಟ್ಟು ಮತ್ತೆ ಆತನ ಕಡೆಗೆ ತಿರುಗಿಕೊಳ್ತಾನೆ. ಇದು ನಿಜವಾದಂಥ ಪ್ರೀತಿ. ಇಂಥ ಪ್ರೀತಿಯನ್ನು ದೇವರ ಮಕ್ಕಳು ಬೆಳೆಸ್ಕೊಳ್ಬೇಕು ಮತ್ತು ಸತ್ಯಕ್ಕೆ ಜಯವಾಗುವಲ್ಲಿ ಮಾತ್ರ ಸಂತೋಷ ಪಡಬೇಕು. ಯಾವಾಗಲೂ ನಾವು ತಪ್ಪುಗಳು, ಪಾಪಗಳು ಬರುವಾಗ ನ್ಯಾಯ ಯಾವುದು, ಅನ್ಯಾಯ ಯಾವುದು, ಯಾವುದ್ರಲ್ಲಿ ಸಂತೋಷ ಪಡ್ತೀವಿ, ಯಾವುದಕ್ಕೆ ನಾವು ಸಪೋರ್ಟ್ ಮಾಡ್ತಾಯಿದ್ದೀವಿ, ಅನ್ಯಾಯಕ್ಕೆ ಸಪೋರ್ಟ್ ಮಾಡ್ತಾಯಿದ್ದೀವ, ಅನ್ಯಾಯ ನಡೆದಾಗ ಸಂತೋಷ ಪಡ್ತೀವ, ನಮ್ಮ ಮಕ್ಕಳು ಕುಟುಂಬಗಳು ತಪ್ಪು ಮಾಡಿದಾಗ ನಾವು ಸಂತೋಷ ಪಡ್ತೀವ, ಇದನ್ನೆಲ್ಲ ನಾವು ಯೋಚನೆ ಮಾಡಬೇಕು. ಯಾಕೆ ಅಂತಂದರೆ ಏಲಿ ತನ್ನ ಮಕ್ಕಳು ಪಾಪ ಮಾಡುವಾಗ ಆತನು ಏನು ಮಾಡ್ತಾನೆ? ಆತನು ಖಂಡಿಸೋದಿಲ್ಲ, ಸಂತೋಷ ಪಡಲ್ಲ, ಬದಲಿಗೆ ಆತನು ಗದರಿಸಿ ಆತನು ಅದನ್ನು ಇದು ಮಾಡಲಿಲ್ಲ. ಆದರೆ ಸಮುವೇಲ ಬಂದು ನಿನ್ನ ಮಕ್ಕಳು ಹಿಂಗೆ ಮಾಡ್ತಾ ಇರೋದ್ರಿಂದ ನಿನ್ನನ್ನು ನೀ ಒಂದು ಇದರಿಂದ ಮಹಾಯಾಜಕನ ಇದರಿಂದ ತೆಗ್ದಾಕ್ಬಿಡ್ತಾನೆ ಅಂತ ಹೇಳಿದಾಗ ಆತನು ಯೆಹೋವನು ಸರಿ ಕಾಣುವುದನ್ನು ಮಾಡಲಿ ತನಗೆ ಅಂತ ಹೇಳ್ತಾನೆ. ಈ ರೀತಿಯಾಗಿ ದೇವರಲ್ಲಿ ದೇವರ ನ್ಯಾಯವನ್ನು ನಾವು ಒಪ್ಕೊಳ್ಬೇಕು. ದೇವರು ನಮಗೇನೇ ಮಾಡಿದ್ರು ಅದು ನ್ಯಾಯವಾಗಿರ್ತೈತೆ, ಸತ್ಯಕ್ಕೆ ಜಯವಾಗುತ್ತೆ ಅಂತ ನಾವು ಈ ಒಂದು ವಿಷಯದಲ್ಲಿ ನಾವು ನೋಡಿದ್ವಿ. ಇಂಥ ಒಂದು ಒಳ್ಳೆ ಪಾಠವನ್ನು ತಂದೆಯ ದೇವರು ಈ ದಿನ ನಮಗೆ ಕೊಟ್ಟಿದ್ದಕ್ಕಾಗಿ ತಂದೆಯ ದೇವರಿಗೂ ಯೇಸು ಕ್ರಿಸ್ತರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸೋಣ. ನಿಜವಾದಂಥ ಪ್ರೀತಿಯನ್ನು ಬೆಳೆಸಿಕೊಂಡು ಅನ್ಯಾಯವನ್ನು ನೋಡಿ ಸಂತೋಷ ಪಡದೆ ಸತ್ಯಕ್ಕೆ ಜಯವಾಗುವಾಗ ನಾವು ಸಂತೋಷ ಪಡೋಣ. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್. Thank you, brothers.